ಎಲ್ಲರೂ ಪಾಸ್.
ಇದು ಎಲ್ಲರೂ ಕಾತರದಿಂದ ಕಾಯ್ತಿದ್ದ ಗಳಿ.
ಮನೆಯಿಂದ ಬರ್ತಾರೆ.
ಪಾಪು.
ಅಮ್ಮ, ಅಮ್ಮ.
ಫ್ಯಾಮಿಲಿಯನ್ನ ಮಿಸ್ ಮಾಡ್ಕೋತಿದ್ದವರಿಗೆ ತಮ್ಮವರನ್ನ ಸಂಧಿಸೋ ಅವಕಾಶ.
ನೀವಷ್ಟೇ ತುಂಬಾ ಅಳ್ತೀರಾ, ಅಳ್ಬಾರ್ದು.
ಅಮ್ಮ. ನಾನೊಬ್ನೇನಾ ವಿಲನ್ನು ಮನೆಯಲ್ಲಿ?
ಎಲ್ಲರೂ ಪಾಸ್.
ಇದು ಎಲ್ಲರೂ ಕಾತರದಿಂದ ಕಾಯ್ತಿದ್ದ ಗಳಿ.
ಮನೆಯಿಂದ ಬರ್ತಾರೆ.
ಪಾಪು.
ಅಮ್ಮ, ಅಮ್ಮ.
ಫ್ಯಾಮಿಲಿಯನ್ನ ಮಿಸ್ ಮಾಡ್ಕೋತಿದ್ದವರಿಗೆ ತಮ್ಮವರನ್ನ ಸಂಧಿಸೋ ಅವಕಾಶ.
ನೀವಷ್ಟೇ ತುಂಬಾ ಅಳ್ತೀರಾ, ಅಳ್ಬಾರ್ದು.
ಅಮ್ಮ. ನಾನೊಬ್ನೇನಾ ವಿಲನ್ನು ಮನೆಯಲ್ಲಿ?
ಎಲ್ಲರೂ ಪಾಸ್.
ಇದು ಎಲ್ಲರೂ ಕಾತರದಿಂದ ಕಾಯ್ತಿದ್ದ ಗಳಿ.
ಮನೆಯಿಂದ ಬರ್ತಾರೆ.
ಪಾಪು.
ಅಮ್ಮ, ಅಮ್ಮ.
ಫ್ಯಾಮಿಲಿಯನ್ನ ಮಿಸ್ ಮಾಡ್ಕೋತಿದ್ದವರಿಗೆ ತಮ್ಮವರನ್ನ ಸಂಧಿಸೋ ಅವಕಾಶ.
ನೀವಷ್ಟೇ ತುಂಬಾ ಅಳ್ತೀರಾ, ಅಳ್ಬಾರ್ದು.
ಅಮ್ಮ. ನಾನೊಬ್ನೇನಾ ವಿಲನ್ನು ಮನೆಯಲ್ಲಿ?
ಎಲ್ಲರೂ ಪಾಸ್.
ಇದು ಎಲ್ಲರೂ ಕಾತರದಿಂದ ಕಾಯ್ತಿದ್ದ ಗಳಿ.
ಮನೆಯಿಂದ ಬರ್ತಾರೆ.
ಪಾಪು.
ಅಮ್ಮ, ಅಮ್ಮ.
ಫ್ಯಾಮಿಲಿಯನ್ನ ಮಿಸ್ ಮಾಡ್ಕೋತಿದ್ದವರಿಗೆ ತಮ್ಮವರನ್ನ ಸಂಧಿಸೋ ಅವಕಾಶ.
ನೀವಷ್ಟೇ ತುಂಬಾ ಅಳ್ತೀರಾ, ಅಳ್ಬಾರ್ದು.
ಅಮ್ಮ. ನಾನೊಬ್ನೇನಾ ವಿಲನ್ನು ಮನೆಯಲ್ಲಿ?